ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ Ajit Pawar ಮುಲಾಜಿಲ್ಲದೆ ಮಾತಾಡೋದಕ್ಕೆ ಮೊದಲಿಂದಲೇ ಫೇಮಸ್. ಅವರೆಷ್ಟು ಸುಲಭವಾಗಿ ತಮ್ಮ ಚಿಕ್ಕಪ್ಪನ ಪಕ್ಷವನ್ನ ಮುಗಿಸಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ರೋ ಅಷ್ಟೇ ಸುಲಭವಾಗಿ ಮನಸ್ಸಿಗೆ ತೋಚಿದ್ದನ್ನ ಹೇಳಿಬಿಡಬಲ್ಲರು. ಅಂತಹ ಧಾಡಸಿತನ ಅಭಿಮಾನಿಗಳಿಂದ ದಾದಾ ಅಂತಾನೆ ಕರೆಯಲ್ಪಡುವ ಅಜಿತ್ ಅವರಲ್ಲಿದೆ. ಅಂತಹ Ajit Pawar ಒಂದು ವಾರದ ಹಿಂದೆ ಹೇಳಿರುವ ಮಾತೊಂದು ಈಗ ಸುದ್ದಿಯಾಗಿದೆ, ಚರ್ಚೆಗೆ ಬಂದಿದೆ. ಪಕ್ಷದ ಕಾರ್ಯಕರ್ತರು ನಾಯಕರ ಕಾಲಿಗೆ ಬೀಳಬಾರದು, ಇವತ್ತಿನ ರಾಜಕಾರಣಿಗಳು ಅದಕ್ಕೆ ಅರ್ಹರಲ್ಲ ಅಂತ ಹೇಳಿದ್ದಾರೆ Ajit Pawar. Ajit Pawar ಹೀಗೆ ಹೇಳಿದ್ದಕ್ಕೆ ಅವರ ಮಟ್ಟಿಗೆ ಇದು ಸರಿಯಾದ ಮಾತು ಅಂತ ಹೇಳೋರಿಗೇನೂ ಕಡಿಮೆ ಇಲ್ಲ. Ajit Pawar ಅವರ ಟ್ರ್ಯಾಕ್ ರೆಕಾರ್ಡ್ ಕೂಡ ಅದಕ್ಕೆ ತಕ್ಕದಾಗಿನೇ ಇದೆ. ಮಹಾರಾಷ್ಟ್ರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಸುದೀರ್ಘ ಕಾಲ ಅಧಿಕಾರದಲ್ಲಿದ್ದ ದಾಖಲೆ Ajit Pawar ಅವರದ್ದು. ಹಾಗೆ ದಶಕಗಳ ಕಾಲ ಅಧಿಕಾರದಲ್ಲಿರೋಕೆ ಅವರು ಏನೇನ್ ಮಾಡಿದ್ದಾರೆ ಅನ್ನೋದು ಅವರಿಗೀಗ ನೆನಪಾಗಿ ಕಾಡ್ತಿರಬಹುದು. ಹಾಗಾಗಿ ತಾನು ಜನರನ್ನ ಕಾಲಿಗೆ ಬೀಳಿಸ್ಕೊಳ್ಳೋಕೆ ಅರ್ಹನಲ್ಲ ಅಂತ ಅವ್ರು ಹೇಳಿದ್ದಾರೆ ಅಂತ ಇತರ ರಾಜಕಾರಣಿಗಳು ಮತ್ತು ಅವರ ಅಭಿಮಾನಿಗಳು ಹೇಳಿ ಜಾರಿಕೊಳ್ಬಹುದು. Ajit Pawar ಜೊತೆ ಮೈತ್ರಿ ಮಾಡುವ ನಾಲ್ಕೇ ನಾಲ್ಕು ದಿನ ಮೊದಲು ಈ ದೇಶದ ಪ್ರಧಾನಿಯವರು Ajit Pawar ಅವರ ಪಕ್ಷ 70,000 ಕೋಟಿಯ ಹಗರಣ ಮಾಡಿದೆ, ನಾವವರನ್ನ ಬಿಡೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ನಾವವರ ಜೊತೆ ಮೈತ್ರಿ ಮಾಡದೆ ಬಿಡೋದಿಲ್ಲ ಎಂಬರ್ಥದಲ್ಲಿ ಪ್ರಧಾನಿ ಹೇಳಿದ್ರು ಅಂತ ನಾಲ್ಕೇ ದಿನಗಳಲ್ಲಿ ಎಲ್ರಿಗೂ ಗೊತ್ತಾಯ್ತು. ಇವತ್ತಿನ ಎಲ್ಲ ರಾಜಕಾರಣಿಗಳು ತಮ್ಮ ಬಳಿ ಬರುವ ಜನರಿಗೆ, ಕಾರ್ಯಕರ್ತರಿಗೆ ಹೇಳಲೇಬೇಕಾದ, ಆದ್ರೆ Ajit Pawar ಮಾತ್ರ ಹೇಳಿರುವ ಸತ್ಯ ಇದು. ಒಬ್ಬ ಮನುಷ್ಯ ಮತ್ತೊಬ್ಬನ ಕಾಲಿಗೆ ಬೀಳೋದೇ ಸರಿಯಲ್ಲ. ಆದ್ರೂ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಹೆತ್ತವರು ಹಿರಿಯರ ಕಾಲಿಗೆ ಬೀಳೋದು ಸಾಮಾನ್ಯ. ಆದ್ರೆ ಅಧಿಕಾರದಲ್ಲಿರೋರ ಕಾಲಿಗೆ ಬೀಳೋದಕ್ಕಿಂತ ದೊಡ್ಡ ದಾಸ್ಯ, ಗುಲಾಮಗಿರಿ ಬೇರೇನಿದೆ? ಅಧಿಕಾರದಲ್ಲಿರೋರು ತನಗೆ ಅಧಿಕಾರ ಕೊಟ್ಟ ಜನರೇ ತನ್ನ ಕಾಲಿಗೆ ಬೀಳ್ಬೇಕು ಅಂತ ಬಯಸೋದಕ್ಕಿಂತ ಹೇಸಿಗೆ ಬೇರೇನಿದೆ? ಈಗಂತೂ ಒಬ್ಬ ಎಷ್ಟು ದೊಡ್ಡ ನಾಯಕನಾಗಿದ್ದಾನೆ ಅನ್ನೋದರ ಮಾನದಂಡವೇ ಈ ಕಾಲಿಗೆ ಬೀಳೋದು ಅನ್ನುವಂತಾಗಿದೆ. ಆತ ಬಂದಾಗ ಎಷ್ಟು ಜನ ಕಾಲಿಗೆ ಬೀಳ್ತಾರೆ ಅನ್ನೋದರ ಮೇಲೇನೆ ಆತನ ವರ್ಚಸ್ಸು ನಿರ್ಧಾರವಾಗುವ ತೀರಾ ವಿಕೃತ ವಾತಾವರಣ ಸೃಷ್ಟಿಯಾಗಿದೆ. ತನ್ನ ಬಳಿಗೆ ಬರೋರು ಕಾಲಿಗೆ ಬೀಳುವಂತೆ ಮಾಡೋಕೆ ಮೊದಲೇ ಒಂದಿಬ್ಬರು ಬಾಡಿಗೆ ಕಾರ್ಯಕರ್ತರನ್ನ ಕರೆಸಿ ಅವ್ರು ತನ್ನ ಕಾಲಿಗೆ ಬೀಳುವಂತೆ ಮಾಡಿಸುವ ನಾಯಕರು ಅದೆಷ್ಟು ಮಂದಿ ಇಲ್ಲ. ಯಾವುದೋ ಕೆಲಸದ ಅನಿವಾರ್ಯತೆಯಲ್ಲಿ ರಾಜಕಾರಣಿಗಳ ಮನೆ ಬಾಗಿಲಿಗೆ ಹೋಗೋರು ಅಲ್ಲಿ ಅವರಿಗಿಂತ ಮೊದಲು ಕೆಲವರು ಆ ರಾಜಕಾರಣಿಯ ಕಾಲಿಗೆ ಬೀಳೋದನ್ನ ನೋಡಿ ಅನಿವಾರ್ಯ ಅಂತ ಅಂದ್ಕೊಂಡು ತಾವೂ ಕಾಲಿಗೆ ಬೀಳ್ತಾರೆ. ಅಲ್ಲಿಗೆ ಈ ಸೋಂಕು ಸಾಂಕ್ರಾಮಿಕದಂತೆ ಹರಡುತ್ತೆ. ತನ್ನೆದುರು ಬಂದು ನಿಂತವರು ತನ್ನ ಕಾಲಿಗೆ ಬೀಳೋವರೆಗೂ ಕಾಯುವ ನಾಯಕರು ಇದ್ದಾರೆ ಅಂದ್ರೆ ಅದೆಂತಹ ಕೆಟ್ಟ ಕೊಳಕ ಮನಸ್ಥಿತಿ ಅಂತ ನೀವೇ ಊಹೆ ಮಾಡಿ. ತನ್ನ ಬಳಿ ಇತರರಿಗಿಂತ ಹೆಚ್ಚು ಅಧಿಕಾರ ಇದೆ, ಹೆಚ್ಚು ದುಡ್ಡಿದೆ, ಪ್ರಭಾವ ಇದೆ ಅನ್ನೋ ಕಾರಣಕ್ಕೆ ಜನ ತನ್ನ ಕಾಲಿಗೆ ಬೀಳ್ಬೇಕು ಅಂತ ಬಯಸೋನ ಬಗ್ಗೆ ಹೇವರಿಕೆ ಹುಟ್ಟತ್ತೆ. ಈ ಜನರನ್ನ ಕಾಲಿಗೆ ಬೀಳಿಸಿಕೊಳ್ಳುವ ವಿಕೃತ ಮನೋಭಾವ ದೊಡ್ಡ ರಾಜಕಾರಣಿಗಳಿಗೆ ಮಾತ್ರವಲ್ಲ, ಗ್ರಾಮೀಣ ಪ್ರದೇಶಗಳ ಸಾಹುಕಾರಗಳಿಗೂ ಜೋರಾಗೇ ಇದೆ. ಜಮೀನ್ದಾರರು, ಊರಿನ ಸಿರಿವಂತರು, ಅಲ್ಲಿನ ಬಡವರು ತಮ್ಮ ಕಾಲಿಗೆ ಬೀಳ್ಬೇಕು ಅಂತಾನೆ ಬಯಸ್ತಾರೆ. ಸಣ್ಣ ಪುಟ್ಟ ಸಹಾಯ ಮಾಡಿ ತಕ್ಷಣ ಮನುಷ್ಯರಿಂದ ದೇವರಾಗಿ ಬಡ್ತಿ ಪಡೆದು ಬಿಡ್ತಾರೆ. ರಾಜಕಾರಣಿಗಳ ಕಾಲಿಗೆ ಬೀಳೋದು ಅಸಭ್ಯ ಮಾತ್ರವಲ್ಲ, ಅಪಾಯಕಾರಿ ಕೂಡ ಹೌದು. ಕಾಲಿಗೆ ಬೀಳುವ ಮೂಲಕವೇ ಜನರು, ಕಾರ್ಯಕರ್ತರು ಆ ಶಾಸಕನನ್ನ, ಮಂತ್ರಿಯನ್ನ ಪ್ರಶ್ನಾತೀತ ನಾಯಕನಾಗಿ ಮಾಡ್ಬಿಡ್ತಾರೆ. ತಾವು ಮತ ಹಾಕಿ ಗೆಲ್ಲಿಸಿ ಅಧಿಕಾರ ಕೊಟ್ಟ ಕಾರ್ಪೊರೇಟರ್, ಶಾಸಕ, ಸಚಿವ ನಮ್ಮ ಕೆಲಸ ಮಾಡಬೇಕು, ಮಾಡದೇ ಇದ್ರೆ ಆತನನ್ನ ಪ್ರಶ್ನಿಸುವ ಅಧಿಕಾರ ನಮಗಿದೆ, ಉತ್ತರಿಸುವ ಉತ್ತರದಾಯಿತ್ವ ಆತನಿಗಿದೆ. ಆತನ 5 ವರ್ಷದ ಅವಧಿ ಮುಗಿಯುವಾಗ ಆತ ಮತ್ತೊಮ್ಮೆ ಬೇಕಾ ಬೇಡವಾ ಅಂತ ನಿರ್ಧರಿಸೋರು ಜನರು. ಅಂದಮೇಲೆ ಆತನ ಕಾಲಿಗೆ ಯಾಕೆ ಬೀಳಬೇಕು ಜನ? ಒಬ್ಬ ನಾಯಕನ ಕಾಲಿಗೆ ಬಿದ್ದ ಮೇಲೆ ಆತನ ವೈಫಲ್ಯಗಳನ್ನ, ಭ್ರಷ್ಟಾಚಾರವನ್ನ, ಅನೈತಿಕತೆಯನ್ನ ಪ್ರಶ್ನಿಸುವ, ಟೀಕಿಸುವ ನಿಮ್ಮ ಅಧಿಕಾರ ಎಲ್ಲಿ ಉಳಿಯತ್ತೆ? ಕೆಲ್ಸ ಸರಿಯಾಗಿ ಮಾಡದೇ ಇದ್ರೆ ನಾಳೆ ನೀವು ಅಧಿಕಾರದಿಂದ ಕೆಳಗಿಳಿಸಬೇಕಾದ ವ್ಯಕ್ತಿಯ ಕಾಲಿಗೆ ನೀವೇ ಹೋಗ್ಬಿದ್ರೆ ಮತ್ತೆ ಆತ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತಾನ? ಶಾಸಕರು, ಸಂಸದರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿ ಎಲ್ಲರೂ ಜನಸೇವಕರು. ನಮ್ಮ ಪ್ರಧಾನಿಗಳೇ ಹೇಳಿಲ್ವಾ, ನಾನು ಈ ದೇಶದ ಪ್ರಧಾನ ಸೇವಕ ಅಂತ? ಅವರಿಗೆ ಅಧಿಕಾರ, ಪ್ರಭಾವ ಎಲ್ಲವೂ ಬಂದಿದ್ದು ನಾವು ಹಾಕಿದ ಮತದಿಂದ. ಇದು ಪ್ರಜಾಪ್ರಭುತ್ವ, ರಾಜಕಾರಣಿಗಳ ಪ್ರಭುತ್ವ ಅಲ್ಲ. ಇಲ್ಲಿ ಪ್ರಜೆಗಳೇ ಪ್ರಭುಗಳು, ರಾಜಕಾರಣಿಗಳಲ್ಲ. ಹಾಗಿದ ಮೇಲೆ ನೀವು ಅವರ ಕಾಲಿಗೆ ಯಾಕಾದ್ರೂ ಬೀಳ್ಬೇಕು? ಜನ ತನ್ನ ಕಾಲಿಗೆ ಬೀಳ್ಲಿ ಅಂತ ಅವರಾದ್ರೂ ಯಾಕೆ ಬಯಸ್ಬೇಕು? ದಿನದ 24 ಗಂಟೆ ವಿದ್ಯುತ್ ಸರಬರಾಜಿಲ್ಲ, ಕುಡಿಯೋಕ್ ಶುದ್ಧ ನೀರ್ ಸಿಗೋದಿಲ್ಲ, ರಸ್ತೆ ಸರಿಯಾಗಿಲ್ಲ, ಒಳಚರಂಡಿ ವ್ಯವಸ್ಥೆ ಕೆಟ್ಟದಾಗಿದೆ, ಸ್ವಚ್ಛತೆ ಹೆಸರಲ್ಲಿ ಕೋಟಿ ಕೋಟಿ ಖರ್ಚಾಗ್ತಾ ಇದೆಯೇ ವಿನಃ ಸ್ವಚ್ಛತೆ ಅಂತೂ ಎಲ್ಲೂ ಕಾಣಿಸ್ತಿಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ಆದಾಯ ಹೆಚ್ಚುತ್ತಾ ಇಲ್ಲ, ಮಹಿಳೆಯರಿಗೆ ಶೋಷಿತರಿಗೆ ರಕ್ಷಣೆ ಇಲ್ಲ. ಇವು ಮತ್ತು ಇನ್ನೂ ಹತ್ತಾರು ಸಮಸ್ಯೆಗಳು ದಶಕಗಳಿಂದಲೂ ಹಾಗೇ ಇದೆ, ಇನ್ನಷ್ಟು ಹೆಚ್ಚಾಗ್ತಾನೆ ಹೋಗಿವೆ. ಹಾಗಾದ್ರೆ ನಾವು ಯಾವ ಖುಷಿಗೆ ಹೋಗಿ ರಾಜಕಾರಣಿಗಳ ಕಾಲ್ ಹಿಡಿತಿದೀವಿ? ಅವರ ಕಾಲು ಬುಡದಲ್ಲಿ ನಾವೇ ಹೋಗ್ಬಿದ್ರೆ ಅವರನ್ನ ನಾವು ಪ್ರಶ್ನೆ ಮಾಡೋದು ಯಾವಾಗ? ಒಮ್ಮೆ ಗೆದ್ದವನೇ ಕೆಲಸ ಏನೇನು ಮಾಡ್ದಿದ್ರು 5, 6, 7 ಸರ್ತಿ ಗೆಲ್ಲೋದು, ಸಾವಿರಾರು ಕೋಟಿ ಆಸ್ತಿ ಸಂಪಾದನೆ ಮಾಡೋದು ಹೇಗೆ? ನಮ್ಮ ಮನೆ ಬಾಗಿಲಿಗೆ ಬಂದು ಕೆಲಸ ಮಾಡಿಕೊಡಬೇಕಾದ ಜನಪ್ರತಿನಿಧಿಯ ಕಾಲಡಿಗೆ ನಾವೇ ಬಿದ್ದಾಗ ಇಂಥದ್ದೆಲ್ಲ ಆಗತ್ತೆ. ಹಾಗಾಗಿ ರಾಜಕಾರಣಿಗಳ ಕಾಲಿಗೆ ಬೀಳಬೇಡಿ, ಅವರನ್ನ ಗೌರವದಿಂದಲೇ ಪ್ರಶ್ನಿಸಿ, ಟೀಕಿಸಿ. Ajit Pawar ಸರಿಯಾಗೇ ಹೇಳಿದ್ದಾರೆ. ಅವರೂ ಸೇರಿದಂತೆ ಯಾವ ರಾಜಕಾರಣಿನೂ ಕಾಲಿಗೆ ಬೀಳಿಸ್ಕೊಳ್ಳೋಕೆ ಅರ್ಹರಲ್ಲ. ಯಾರೂ ಯಾರ ಕಾಲಿಗೂ ಬೀಳಬಾರದು. ಸತ್ಯ ಹೇಳಿದ್ದಕ್ಕೆ Ajit Pawar ಅವರಿಗೆ ಅಭಿನಂದನೆಗಳು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.